ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನಿನ್ನೆ ಶೇರ್ ಮಾಡ್ಕೊಂಡಿರೋ ಅಂತ ಕಂಟಿನ್ಯೂಷನ್ ಬ್ಲಾಗ್ ಆಗಿರ್ತೈತೆ ಇದು. ಒಟ್ಟು ಟೂ ಡೇಸ್ ಬ್ಲಾಗ್ ಆಗಿರ್ತೈತೆ ಫ್ರೆಂಡ್ಸ್. ನಿನ್ನೆ ಬ್ಲಾಗ್ ಭಾಳ ಅಂದ್ರೆ ಭಾಳ ಲೆಂತಿ ಆಯಿತು. ಸೊ ಹಾಗಾಗಿ ಇವತ್ತಿನ ಬ್ಲಾಗ್ನಾಗ ಇನ್ಕ್ಲೂಡ್ ಮಾಡಿ ಬ್ಲಾಗ್ ಮಾಡಕ್ಕಂತೀನಿ ನೋಡ್ರಿ. ಸೊ ಬ್ಲಾಗ್ ಎಲ್ಲೂ ಸ್ಕಿಪ್ ಮಾಡ್ಬಿಟ್ರೆ ಎಂಡ್ ತನಕ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಾಷ್ಟ ಎಲ್ಲ ಮಾಡ್ಕೊಂಡು ನಾನು ವರ್ಕ್ ಮಾಡ್ಕೊಂತ ಕುಂತಿದ್ದೆ. ಸೊ ಮನೆ ಕೆಲಸ ಅಂಕರೆಲ್ಲ ಮುಗ್ದಿತ್ತು. ಬಟ್ಟೆ ಒಂದು ತೊಳೆದಾಕದಿತ್ತು ನೋಡ್ರಿ. ಇನ್ನೇನು ಬಟ್ಟೆ ತೊಳೆಯಕ್ಕೆ ಹೋಗ್ಬೇಕು ಅನ್ನೋರಾಗ ಸೊ ಹಸ್ಬೆಂಡ್ ಫೋನ್ ಮಾಡಿದ್ರು, ಹೊರಗೆ ಹೋಗಿದ್ರು. ಸ್ವಲ್ಪ ಅವ್ರದ್ದು ವೀಕ್ಲಿ ಆಫ್ ಇರೋದ್ರಿಂದ ಸ್ವಲ್ಪ ಅದು ಇದು ಕೆಲಸಗಳನ್ನ ಮಾಡ್ಕೊತಾರೆ ಅವತ್ತಿನ ದಿನ. ಸೊ ಬ್ಯಾಂಕಿನ ಕೆಲಸ ಇತ್ತು, ಸೊ ಮುಗಿಸ್ಕೊಂಬರ್ತೀನಿ ಅಂತೇಳಿ ಹೋದರು. ಸೊ ಹೋದರು, ಇಲ್ಲ ನೀನು ಬರ್ಬೇಕಂತ ರೆಡಿಯಾಗಿರು ಅಂತಂದರು. ಸೊ ನಾನು ಅವ್ರು ಬರೋರಾಗ ರೆಡಿ ಆದೆ ನೋಡ್ರಿ. ಸೊ ಈಗ ಹೊಂಟೇವಿ. ಹೋಗುವಾಗ ಅನ್ವಿತಾ ಹಾಸ್ಟೆಲಿಂದ ಫೋನ್ ಬಂತು. ಸೊ ಮತ್ತಲ್ಲಿ ಬೈಕ್ ಸ್ಟಾಪ್ ಮಾಡಿ ಮಾತಾಡ್ತೀವಿ ಏನಾಯಿತು ಅಂತೇಳಿ. ಮೊದಲು ಅನ್ವಿತಾಗ ಇನ್ಫೆಕ್ಷನ್ ರೀತಿ ಆದಂಗಾಗಿ ಸೊ ಆರಾಮಿದ್ದಿದ್ದೆಲ್ಲ ಏನಾಯಿತು ಏನೋ ಅಂಥೇಳಿ ವಿಚಾರಿಸಿದ್ವಿ. ಹಾಸ್ಪಿಟಲ್ ಕರ್ಕೊಂಡೋಗಿರೋ ಸ್ಕಿನ್ ಹಾಸ್ಪಿಟಲ್ಗೆ. ಸೊ ಅಮೌಂಟ್ ಬೇಕಾಗೈತಿ, ಅಮೌಂಟ್ ಹಾಕ್ರಿ ಅಂತಂದರು. ಸೊ ಹಂಗಾಗಿ ಮತ್ತು ಆಗಿಂದಾಗ ಅವ್ರ ನಂಬರ್ ತೊಗೊಂಡು ಫೋನ್ಪೇ ಮಾಡಿದ್ವಿ.
ಸೊ ಎಲ್ಲದಿ ನೋಡಿ ಫ್ರೆಂಡ್ಸ್, ಈಗ ಕಾವು ಕಟ್ಟ ತಿನ್ಸು ಕಟ್ಟ ಏನಂತಲ್ಲ, ಸೊ ಅಲ್ಲದೀವಿ ಈಗ. ಹಸ್ಬೆಂಡ್ ಇಲ್ಲಿನ ಸ್ವಲ್ಪ ಕೆಲಸ ಅಂತ ಹೋಗಿ ಬರ್ತೀನಿ, ನೀವೆಲ್ಲ ಇಲ್ಲಿ ಏನಾರು ತಿಂತಿದ್ರೆ ತಿನ್ರಿ ಅಂತಂದು ಹೇಳ್ಯಾರ. ಸೊ ಅರ್ವಿನ ಪಪ್ಪನ ತಿನ್ನಕತ್ತಾನ, ಬಾ ಮಂಗ ಹೋಗಿ ತಿಂದ್ ಬರೋಣಕತ್ತಾನ. ಸೊ ನೋಡ್ರಿ, ಆಫ್ಟರ್ ಲಾಂಗ್ ಟೈಮ್ ಆಗಿಂದ ತಿನ್ಸು ಕಟ್ಟೆ ಬಂದೀವಿ. ಮತ್ ಫ್ರೂಟ್ಸು ಸಿಗ್ತಾವ, ಎಲ್ಲ ಸಿಗ್ತಾವ. ಮತ್ತ ಇಲ್ಲಿ ಕುಂದ್ರಮ್ಮ, ಪಪ್ಪ ಬರೋ ಮಟ. ನಾವ್ ಕೇಳ್ದ ಕೊಡ್ಸಲ್ಲ, ಈಗ ತಾನ ತಿನ್ನಂದನ. ಹಾ, ಅದ್ಕ ಖುಷಿ ಆಗ್ಬಿಟ್ಟೇನ. ನಾವ್ ಕೇಳ್ದನ ಪಪ್ಪ ತಿನ್ನನ್ ಬಿಟ್ನಲ್ಲ ಅಂತ ಹೇಳಿ. ಹಾ, ಇಲ್ಲೇ ತಿನ್ಸುಕಟ್ಟೆ ಮುಂದ ನಿಂದ್ರಸಿದ್ರು ಬೈಕ್. ಸೊ ಹೆಂಗಿದ್ರು ಕೆಲಸ ಇದೆ ಅಂತಂದ್ ಹೊಂಟಿದ್ರಲ್ಲ, ಅಲ್ಲಿ ಮಟ್ಟ ಏನ್ ಮಾಡ್ತೀರ ಅಂತಂದ ಏನ ತಿಂತ್ರಿ ಬರ್ರಿ ಅಂತಂದ್ ಹೇಳಿ ಹೋದ್ರು. ಬಟ್ ಅವ್ರು ಬರೋ ಮಟ್ಟ ವೇಟ್ ಮಾಡಿ ಸೊ ನೋಡೋಣ ಏನ್ ತಿನ್ನೋದಾಗತ್ತಂದ. ಅರವಿನಿತ ಬಾ, ಹಂಗೇನು ಹಿಡಿಬಾರ್ದ. ಸೊ ಭಾಳ ದಿವಸ ಆಗಿಂದ ತಿನ್ಸುಕಟ್ಟೆ ಬಂದಿವಿ ಫ್ರೆಂಡ್ಸ್. ಒಂದ್ ರೌಂಡ್ ಹಾಕೊಂಡ್ ಬರೋನ್ ಬರ್ರಿ, ನಿಮಗೂ ತೋರಿಸ್ತೇನೆ ತಿನ್ಸುಕಟ್ಟೆ ಹೆಂಗೈತಿ, ಇಲ್ಲಿ ಏನೇನೆಲ್ಲ ಐಟಮ್ಸ್ ಸ್ವೀಟ್ ಫುಡ್ ಎಲ್ಲ ಸಿಗ್ತಾವ ಅಂತೇಳಿ. ಎಂಟ್ರೆನ್ಸ್ ಅಲ್ಲಿಂದ ಸ್ಟಾರ್ಟ್ ಆಗತ್ತೆ ನೋಡ್ರಿ. ಇಲ್ಲಿ ಬೆಳಗಾವಿ ಅಲ್ಲೇ ಸಿಗತ್ತ. ಅಂಡ್ ಇಲ್ಲಿ ರೈಸ್ ಬೌಲು, ಅಂಡ್ ಇಲ್ಲಿ ನೆಕ್ಸ್ಟು ಜೋಧ್ಪುರ್ ವಾಲಾ ಅಂತ, ಜೋಧ್ಪುರ್ ವಾಲಾ, ಇದು the fusion play ಅಂತ.
ಕ್ಲೋಸ್ ಮಾಡ್ಯಾರ ಇಲ್ಲೇ. ಗದಗ್ ಸ್ಪೆಷಲ್ ಬಜ್ಜಿ ಅಂತ. ಇಲ್ಲಿ ನೋಡ್ರಿ, ಬೆಣ್ಣೆ ದೋಸಾ ದರ್ಬಾರ್ ಅಂತ ಇಲ್ಲಿ ಇದು ಸಿಗುತ್ತಾ. ನೆಕ್ಸ್ಟ್ ಇಲ್ಲಿ the cake world ಅಂತ, ಸೊ ಇಲ್ಲಿ ಸಿಗ್ತೈತಿ. ನೆಕ್ಸ್ಟ್ ಇಲ್ಲಿ ಚಿಲ್ ಝೋನ್ ಅಂತ ಏನೇನೋ ಡಿಫ್ರೆಂಟ್ ಆಗದ ನೋಡ್ರಿ ಹೆಸರು, ಒಮ್ಮೆ ಕೇಳಾರ್ದಂಥವು.
ಹಾ, ಜ್ಯೂಸ್ ತಗೊಳ್ಳೋಣ,
ಗ್ರಿಲ್ಸ್ ರೋಲ್ಸ್ ಅಂತ, ಸೊ ಇಲ್ಲಿ ಸಿಗುತ್ತಾ.
ಆ ಜ್ಯೂಸ್ ತಗೊಳ್ಳೋಣ.
ಯಾವ ಜ್ಯೂಸ್
ಅಲ್ಲಿ ತೋರ್ಸಿದ್ದಿಲ್ಲ.
ಇದು? ಪಾನ್ ಅರೋಮಾ ಅಂತ.
ಹಾ,
ಇನ್ನ ನೆಕ್ಸ್ಟ್ ಇಲ್ಲಿಂದ ಶಾಪ್ ಎಲ್ಲ ಕ್ಲೋಸ್ ಅದಾವ ನೋಡ್ರಿ. ಈ ಕಡೆ ಏನ ಇತ್ತಾಗೇನ ತಿನ್ನೋದೇನು ಸಿಗಕ್ಕಿಲ್ಲ ಅಂತ ಅನ್ಕೊಂತೀನಿ ನಾನು.
ಅಲ್ಲಿ ಮುಂದ್ ಅದಾವ. ಬಾ ಇಲ್ಲಿ. ಹಿಂದ್ ಅದಾವ, ಒಂದೊಂದು ಓಪನ್ ಅದಾವ, ಒಂದೊಂದು ಬಂದ್ ಅದಾವ.
ಇಲ್ಲಿಯೂ ಎಲ್ಲ ಟೇಬಲ್ಸ್ ಎಲ್ಲ ಹಾಕ್ಯಾರ ನೋಡ್ರಿ. ಮೇ ಬಿ ಇಲ್ಲಿ ಏನಾದ್ರು ತಿನ್ನೋ ಐಟಮ್ಸ್ ಸಿಗ್ಬೋದು. ಸೊ ಇಲ್ಲಿ ನೋಡ್ರಿ, ಬ್ಲೌಸ್ ಪೀಸ್ ಎಲ್ಲ ಸಿಗ್ತಾವು. ಬಟ್ ಇಲ್ಲಿ ಭಾಳ ಎಕ್ಸ್ಪೆನ್ಸಿವ್ ಇರ್ಬೋದು ಅಂತ ಅನ್ಸುತ್ತೆ. ರೆಡಿಮೇಡ್ ಬ್ಲೌಸು ಏನು ಸ್ಟಿಚ್ ಮಾಡಿಸಿ ಕೊಡ್ತಾರೇನೋ ಗೊತ್ತಿಲ್ಲ. ಸ್ಟಿಚ್ ಮಾಡಿ, ಹಾಂ ಸ್ಟಿಚ್ ಮಾಡಿ ಕೊಡ್ತಾರೆ ನೋಡ್ರಿ. ಸೊ ಇಲ್ಲಿ ಕಿಡ್ಸ್ ಐಟಮ್ಸ್ ಎಲ್ಲ ಅದಾವು, ಡಾಲ್ಸ್. ಸೊ ನೋಡ್ತಾ ಇರ್ಬೋದು. ನೆಕ್ಸ್ಟ್ ಇತ್ತಾಗ ಡ್ರೆಸ್ ಎಲ್ಲ ಅದ ನೋಡ್ರಿ. ಇಲ್ಲಿ ಕಿಡ್ಸ್ ಡ್ರೆಸ್ ಅದಾವು ಆ್ಯಂಡ್ ವುಮೆನ್ಸ್ ಡ್ರೆಸ್ಸನ್ನು ಅದಾವು. ಆ್ಯಂಡ್ ಇಲ್ಲಿ Solanki's house of dry fruits ಮತ್ತು ಸ್ಪೇಸಸ್ ಅಂತ, ಸ್ಪೈಸಸ್.
ಡಬಲ್ ಟಿಕ್ಕರ್.
ಸೊ ಇಲ್ಲ ನೋಡ್ರಿ, ಮುಗೀತು.
ಅಲ್ಲಿ ಇನ್ನ ಒಂದ್ ಐತ್ ಬಾ.
ಸೊ ಮುಗೀತು ನೋಡ್ರಿ ಇಲ್ಲಿಗೆ.
ಅಲ್ಲಿ ಇನ್ನ ಎರಡ್ ಅದಾವ.
ಅಷ್ಟ ಮುಗೀತು. ಅತ್ತಾಗ ಐಸ್ ಕ್ರೀಮ್ ಅದೇ ಇರೋದು. ಬಾ ಬಂದ್ರ ನೋಡ್ರಿ ಹಸ್ಬೆಂಡ್ ಫೋನ್ ಮಾತಾಡ್ಕೊಂತ. ಹಾ, ಇವಾಗ ಎಲ್ಲಿದ್ದೀರಾ? ಹಾಸ್ಪಿಟಲ್ ಇದ್ದೀರಾ? ಸೊ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ರಾಜಸ್ಥಾನಿ ಕುಲ್ಫಿ ಸಿಗುತ್ತೆ. ಇಲ್ಲಿ ಫ್ರೆಶ್ ಜ್ಯೂಸು ಸಿಗ್ತೈತಿ. ಆ್ಯಂಡ್ ಇಲ್ಲಿ ದಿಲ್ಲಿ ಚಾಟ್ಸು, ಮುಂಬೈ ಪಾವ್ ಬಜ್ಜಿ ಸಿಗುತ್ತೆ ನೋಡ್ರಿ. ಇಲ್ಲಿ ಕೊಲ್ಲಾಪುರಿ ಬೇಳು, ಇಲ್ಲಿ ಪಾನಿಪುರಿ ಚಾಟ್ಸ್, ಇಲ್ಲಿ ಸಾಂಗ್ಲಿ ವಡಾಪಾವ್ ಸಿಗುತ್ತ. ಅಲ್ಲಿ ಪುನೇರಿ ಮಿಸಳ, ಅಕ್ಬಾ ಮಸೂರ್ ಅಂತ ನೋಡ್ರಿ. ಹೆಸರು ಹೆಂಗದ ನೋಡ್ರಿ. ಜಪಾನೀಸ್ ನೂಡಲ್ಸ್ ಅಂತ, ದೋಸಾ ಕಾರ್ನರ್, ಸೌತ್ ಟಿಫನ್, ಚಹಾ ಕಟ್ಟ. ಸೊ ಇಷ್ಟಿನ್ನೂ ವೆರೈಟಿ ವೆರೈಟಿ ಎಲ್ಲ ಸಿಗ್ತಾವು. ಅರವಿಂದ್, ಏನ್ ಬೇಕು?
ಕಚೋರಿ, ಕಚೋರಿ, ಕಚೋರಿ.
ಕಚೋರಿ? ಇವು ಕಚೋರಿ ಅಂತ ನೋಡು. ಏನ್ ತಗೊಂಬಂದೆ ಅರವಿಂದ್? ಕಚೋರಿ ಅಂದಲ್ಲ.
ಸೊ ನೋಡ್ರಿ, ಸಮೋಸ ತಗೊಂಡಿನಿ ಒಂದು. ಅರ್ವಿನ್ ಏನ್ ತಗೊಂಬಂದ? ಮತ್ತು ಕಚೋರಿ.
ನಡಿ.
ಕಚೋರಿ ಅಲ್ಲ ಅರ್ವಿನ್, ಅದ ಜೋಧ್ಪುರ್ ವಾಲ ಅದು, ಅದ್ರ ಹೆಸರು.
ಹ್ಮ್ ಏ ಕಚೋರಿ ಹೇಳ.
ಅಲ್ಲಿ ಕಚೋರಿ ಅಂತ ಹಾಕಿಯಲ್ಲ ಅವರು.
ಹ್ಮ್ ಹ್ಮ್
ಚಲೋ ಐತಿ. ಸೊ ನೋಡ್ರಿ, ನಾ ಸಮೋಸ ತಗೊಂಡಿನಿ.
ಇಲ್ಲ, ಚಟ್ನಿ ಕೊಟ್ಟಿನ ಆಮೇಲೆ.
ಏನು ಹಿಂಗೈತಲ್ಲ, ಸ್ವೀಟ್ ಸ್ವೀಟ್.
ಹ್ಮ್ ತೋತಿನ.
ಹ್ಮ್ ಹ್ಮ್ ಸಾಕು ನಂಗ.
ಎಷ್ಟು ಚಂದ ಐತಿ.
ನಂದು ಹಸ್ಬೆಂಡ್ದು ಬ್ಯಾಂಕಿನ ಕೆಲಸ ಇತ್ತು. ಸೊ ನಂದಕ್ಕೆ ನಾನು ಬರಬೇಕು ಅಂದಿರೋದ್ರಿಂದ ಮತ್ತೆ ಬಂದು ನನ್ನ ಕರ್ಕೊಂಡು ಬಂದರು ನೋಡ್ರಿ. ಮೂರು ಗಂಟೆ ಒಳಗೆ ಕರ್ಕೊಂಬರ್ಬೇಕಂತಂದ್ರು. ಸೊ ಎರಡೂವರೆಗೆ ಹಂಗೆ ಹೋದ್ವಿ. ಮತ್ತು ನಡು ಅನ್ವಿತಂದು ಹಾಸ್ಟೆಲಿಂದ ಫೋನ್ ಬಂತು, ಆಕಿಗೆ ರೊಕ್ಕ ಹಾಕಿ ಮತ್ತು ಬ್ಯಾಂಕಿಗೆ ಹೋಗಿ ಆ ಕೆಲಸ ಮುಗಿಸ್ಕೊಂಡು ಮತ್ತು ಹಸ್ಬೆಂಡ್ದು ಬೈಕ್ದು ಕೆಲಸ ಇತ್ತಂತ, ಸೊ ಅದನ್ನು ಸ್ವಲ್ಪ ಸರ್ವಿಸ್ ಅದು ಮಾಡಿಸ್ಕೊಂಡು ಬಂದರು ನಮ್ಮನ್ನ ತಿನ್ಸುಕಟ್ಟೆ ಒಳಗೆ ಬಿಟ್ಟು. ನೆಕ್ಸ್ಟ್ ಮತ್ತೆ ಈಗ ಬ್ಯಾಂಕಿಗೆ ಬಂದೇವಿ. ಇಲ್ಲಿ ಈಗ ನೋಡ್ರಿ ಬಂದರಿಗೆ ಕಾಫಿ ಕೊಟ್ಟಾರ. ಸೊ ಕಾಫಿ ಕುಡಿಯಾಕಂತೇವಿ. ಅಷ್ಟೊಳಗ ಮತ್ತು ಅನ್ವಿತಾ ಫೋನ್ ಮಾಡಿದ್ಲು, ಹಾಸ್ಪಿಟ್ಲಿಗೆ ಚೆಕಪ್ ಮಾಡಿಸ್ಕೊಂಡು ಬಂದ್ರಂತ warden madam. So fifteen days ointment ಅದೆಲ್ಲ ಮೆಡಿಸನ್ ಅದೆಲ್ಲ ಕೊಟ್ಟಾರ ಅಂತ ಹಚ್ಕೊಳಕ. ಒಂದು ಸ್ವಲ್ಪ ಇನ್ಫೆಕ್ಷನ್ ರೀತಿ ಆಗೈತೆ ಆಕಿಗೆ. ಹಿಂಗೆ ರ್ಯಾಷಸ್ ಅದು ಹೇಳ್ತಾವಲ್ಲ, ಕೆಂಪಾಗ ಹಿಂಗೆ ಗಾದ್ರಿ ಗಾದ್ರಿ ಹಿಂಗೆ ಬಬ್ಬೆ ಬಬ್ಬೆ ರೀತಿ ಹೇಳ್ತಾವಲ್ಲ, ಸೊ ಆ ರೀತಿ ಎದ್ದಿದ್ದು ಅಂತ. ಹೋದ ವರ್ಷನೂ ಒಂದ್ಸಲ ಹಿಂಗೆ ಆಗಿತ್ತು ಆಕೆಗೆ. ಹಾಸ್ಪಿಟ್ಲಿಗೆ ನಾವು ಹೋಗಿ ತೋರಿಸಿದ್ವಿ, ಮೆಡಿಸನ್ ಎಲ್ಲ ಹಚ್ಚಿದ್ವಿ, ಕಡಿಮೆ ಆಗಿತ್ತು. ಈಗ ಮತ್ತೆ ಹೊಳ್ಳಿ ಹಾಸ್ಟೆಲ್ದಾಗ ಇದ್ದಂಗೆ ಆಗೈತೆ ಆಕೆ, ಅಲ್ಲೇ ನಾವು ಇಲ್ಲೇ. ಸೊ ಪಾಪ ಅಳಾಕಂತಿದ್ಲು, ನಮಗಂಕರ ಜೀವಕ್ಕೆ ಸಮಾಧಾನನ ಇಲ್ಲ ನೋಡ್ರಿ.
ನೀ ಮಾಡೋದಿದ್ರೆ ಹೇಳ ಯಾವ್ದಂತ ಹೇಳಿಲ್ಲ.
ಇವನ್ನೆಲ್ಲ ಇವನ್ನೆಲ್ಲ ಮಾಡ್ಕೊ, ಇವು ಅಷ್ಟು ಮಾಡ್ಕೊಡು.
ಹಾ.
ಎಷ್ಟು? ಐದು, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಕುಂತಾರಲ್ಲ ಫಸ್ಟ್ ಫಸ್ಟ್ ಸೆಕೆಂಡ್ ಎರಡು ಅವ್ನು ಮಾಡ್ಕೋಬೋದು ದಿನ.
ಅವೆಲ್ಲ ನಮ್ಮ ಕೈಲಿ ಏನು ಮಾಡೋಕ್ಕಾಗತ್ತ? ಹಾಂ, ಅದು ಒಂದೇದು ಕುಂದ್ರಬೋದು, ಎರಡು ಕುಂದ್ರಬೋದು, ಇದು ಮೂರನೇದ್ದನು ಆಗಲ್ಲ.
ಮೂರನೇದ್ದು ಅದನ್ನು ಮಾಡ್ಬೋದು. ಹಿಂಗೆ ಒಂದೊಂದು ಒಂದೊಂದು ಫಸ್ಟ್ ಯೋಗ ಡೇ.
ಹಾಂ, ನಾಳೆ ಯೋಗ ಡೇನ?
ಹ್ಮ್
ಹಾಂ
ಹ್ಮ್.
ಹ್ಞೂ, ಅರುಣ್ ಮುಂಜಾನೆ ಅಂದ ನಾಳೆ ಯೋಗ ಡೇ ಐತೆ ಮಮ್ಮಿ ಸ್ಕೂಲ್ನಾಗ ಅಂಥೇಳಿ.
ಪಪ್ಪ, ನಾ ಸ್ಕೂಲಿಗೆ ಹೋಗ್ತೇನೆ.
ಮಾಡಕ್ ನೀನು ಅಲ್ಲ, ಇದನ್ನು ಮಾಡ್ತಿ, ಇದನ್ನು ಮಾಡ್ತಿ, ಹೌದಲ್ಲ?
ಇದು ಮಾಮ ಮಾಡ್ತಾನೆ ಇದನ್ನ.
ಏನು ಏನು ಏನು?
ಅಲ್ಲಿ ಹಂಗ ಮಲ್ಕೊಂಡ್ರ ಸ್ಟ್ರೇಟಾಗಿ ಇದನ್ನು ಮಾಡ್ತಿ ಇದನ್ನು ಮಾಡ್ತಿ ಅಂತ.
ಇದನ್ನ ಮಾಡ್ತೀನಿ ನೋಡಕ್ಕಂತಂದೆ ಶವಾಸನ.
ಏ, ಅದು ಈಸಿ ಮಾಡ್ತಾಳೆ.
ಎಲ್ಲ ಹುಟ್ಟಿದ ಮಕ್ಕಳು ಮಾಡ್ತಾದ್ರಲ್ಲ. ಯೋಗ ಡೇಕ ನೀವು ಯಾವ್ಯಾವ ಆಸನಗಳನ್ನ ಮಾಡ್ತೀರ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ, ಯಾವ್ಯಾವ ಮಾಡಕ್ಕೆ ಬರ್ತೈತೆ ಅಂತೇಳಿ.
ನಾ ಇವಾಗ ಸ್ಟಡಿ ಮಾಡ್ತೀನಿ.
ಸೊ ನಮಗಂಕರ್ ಯಾವ ಯೋಗ ಆಸನಗಳು ಬರಂಗಿಲ್ಲ ನೋಡ್ರಿ ಮಾಡಕ್ಕೆ.
ಟ್ರೈ ಮಾಡ್ತೇನೆ ಅವನ್ನೆಲ್ಲ ನಾನು.
ಎಲ್ಲ ಟ್ರೈ ಮಾಡಿ ನಂಗೆ ತೋರಿಸ್ಬೇಕೇನೆ? ಹಾಂ ಹಾಂ ಈಗ ಊಟ ಉಣ್ತೀನಂತ ಊಟ ಉಂಡಿನ ಟ್ರೈ ಮಾಡ್ಬೇಡ.
ಹಾ.
ಮುಂಜಾನೆ ಎದ್ಗಡೆ ನಾಷ್ಟ ಮಾಡೋದಿರ್ತದ ಯೋಗ ಅಂದ್ರೆ. ಖಾಲಿ ಹೊಟ್ಟಿಲೆ ಮಾಡಬೇಕು.
ಹಾ.
ಹ್ಞೂ
ಎದಕ್ಕ?
ಖಾಲಿ ಹೊಟ್ಟಿಲೆ ಮಾಡಬೇಕು, ಇಲ್ಲಾಂದ್ರೆ ಒಂದು ಹೋಗಿ ನಮ್ಗೆ ಬೇರೆ ಬೇರೆ ಪ್ರಾಬ್ಲಮ್ ಬರ್ತಾವು. ಈಗ ಹೊಟ್ಟೆ ನೋವು ಅದು ಇದು ಬೇರೆ ಬೇರೆ ಪ್ರಾಬ್ಲಮ್ ಬರ್ತಾವೆ. ನೀವು ಊಟ ಮಾಡಿಂದ ಮಾಡ್ತೀನೋ ನಮ್ಗೆ ಗೊತ್ತೈತಿ, ಅದು ಟ್ರೈ ಅದಕ್ಕೆ ಟ್ರೈ ಮಾಡಬೇಡ. ಬೆಳಗ್ಗೆ ಹೇಳ್ತೀರ ಮೋಷನ್ಗೆ ಹೋಗಿ ಬಂದು ಮಾಡ್ಬೇಕು.
ಹಾ.
ಹ್ಞೂ ತೂಕ.
ಏನ?
ಮೋಷನ್.
ಓಕೆ ಫ್ರೆಂಡ್ಸ್, ಇದು next day morning vlog continue ಮಾಡಕ್ಕಂತೀನಿ ನೋಡ್ರಿ. ಸೊ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಈಗ ಬೆಳಗ್ಗೆ ಎದ್ದು ಎಲ್ಲ ಕಸ ಗುಡಿಸಿ ಎಲ್ಲ ಒರೆಸ್ಕೊಂಡು ಈಗ ನೋಡ್ರಿ ಬಾಗಿಲಿಗೆ ವಿಭೂತಿ ಕುಂಕುಮ ಎಲ್ಲ ಹಚ್ಚಿ ಈಗ ರಂಗೋಲಿ ಹಾಕಕ್ಕಂತೀನಿ. ಸೊ ಇವತ್ತು ಬಳ್ಳಿ ರಂಗೋಲಿ ಹಾಕಕ್ಕಂತೀನಿ ನೋಡ್ರಿ. ಕೆಲವರು ಬಳ್ಳಿ ರಂಗೋಲಿನೂ ಅಂತಾರೆ, ಇನ್ನು ಕೆಲವರು ಸುರುಳಿ ರಂಗೋಲಿ ಅಂತಾರೆ ನೋಡ್ರಿ. ನೀವು ಇದಕ್ಕೆ ಯಾವ ರಂಗೋಲಿ ಅಂತೀರಿ ಅಂತಂದು ಕಮೆಂಟ್ ಮಾಡಿರಿ. ಇದನ್ನು ಅಷ್ಟೇ ನನ್ನ ಫೇವ್ರೇಟ್ ರಂಗೋಲಿ ಅಂತಲೇ ಹೇಳ್ಬೋದು. ಐದರಿಂದ ಐದು ಚುಕ್ಕಿ ಸೈಡ್ ಹಚ್ಚಿಕೊಂಡು ಇಚ್ಚಿಕೊಂಡು ಒಂದೊಂದು ಎಕ್ಸ್ಟ್ರಾ ಚುಕ್ಕಿ ಇಟ್ಕೋ ಇಟ್ಕೋಬೇಕಾಗತ್ತೆ. ಸೊ ಈ ರೀತಿಯಾಗಿ ಬಿಡಿಸ್ಬೇಕು ನೋಡ್ರಿ. ಈಸಿ ಐತಿ. ಸೊ ನೋಡ್ತಾ ಇರ್ಬೋದು. ಇದನ್ನು ಅಷ್ಟೇ ಯಾವಾಗಲೂ ಮನೆ ಮುಂದೆ ಬಿಡ್ಸಕ್ಕಂಥೇಳಿ ಇದೊಂದು ರಂಗೋಲಿ ಫಿಕ್ಸ್ ತಲೆಯೊಳಗೆ ಇಟ್ಕೊಂಡೇನಿ. ಏನಿಲ್ಲ ಅಂದ್ರೆ ಒಂದು ಇಂಥ ಬಳ್ಳಿ ರಂಗೋಲಿ ಒಂದು ಎಂಟರಿಂದ ಒಂದು ಹತ್ತು ರಂಗೋಲಿ ನೆನಪದವೇನೋ ನನಗೆ. ನನಗೂ ಮೊದಲು ಹಾಕಕ್ಕೆ ಬರ್ತಿದ್ದಿಲ್ಲ. ಸೊ ಅವರು ಇವರು ಹಾಕೋದು ನೋಡಿ ಬುಕ್ನಾಗ ಬರೆದಿಟ್ಕೊಂಡು ಕಲ್ತ್ಕೊಂಡು ಆ್ಯಂಡ್ ಯೂಟ್ಯೂಬ್ನಾಗ ಅಲ್ಲಿ ನೋಡಿ ಒಟ್ಟು ಫೈನಲಿ ನಾನು ಬಳ್ಳಿ ರಂಗೋಲಿ ಹಾಕಕ್ಕೆ ಕಲ್ತೀನಿ ನೋಡ್ರಿ. ಯಾವಾಗ ಕಲ್ತಿನಲ್ಲ, ಸೊ ಅವಾಗಿದ್ದ ಬಾಗಿಲ ಮುಂದೆ ಬಳ್ಳಿ ರಂಗೋಲಿನ ನಾನು ಜಾಸ್ತಿ ಹಾಕುವಂಥದ್ದು ಇದು ಇಷ್ಟ ಆಗುತ್ತೆ. ಸೊ ನೋಡಿರಿ, ಫೈನಲಾಗಿ ಈ ರೀತಿಯಾಗಿ ಬಂತು ರಂಗೋಲಿ. ಸೊ ಹೆಂಗಾಗೈತೆ ಅಂತಂದು ಹೇಳ್ರಿ.
ಒರೆಸಿ ಇಡ್ಬೇಕು ಅರ್ವಿನ್, ಹಂಗ ಇಡಬಾರ್ದು.
ಎಲ್ಲ ಸೋಯಾ ಸರಿ.
ನೋಡಿಲ್ಲೇ ಅರ್ಬಿ ತುಂಬ ಬಾಂಡೆ ಒರೆಸೋದು.
ನೆಕ್ಸ್ಟ್ ಈಗ ನೋಡ್ರಿ ಕಿಚನಿಗೆ ಬಂದೆ ರಂಗೋಲಿ ಹಾಕ್ಬೇಕಾದ್ರನ ಅರವಿಂದ್ ಎದ್ದು ಬಂದ ನೋಡ್ರಿ. ಇವತ್ತೊಂದಿನ ಆರಾಮ್ ಮಲ್ಕೊಳ್ಳಿ ಅಂತೇಳಿ. ಆ್ಯಕ್ಚುಲಿ ಅರುಣನ ಇವತ್ತು ಸ್ಕೂಲಿಗೆ ಕಳಿಸ್ಬೇಕಾಗಿತ್ತು. ಸೊ ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಆ್ಯಂಡ್ ನಾಳೆನೂ ಸಂಡೇ ಆಗಿರೋದ್ರಿಂದ ಸೊ ಇವತ್ತು ಸ್ಕೂಲಿಗೆ ಯಾರು ಮಕ್ಕಳು ಬರೋಂಗಿಲ್ಲ ಅಂತಂದು ಆಟೋದವ್ರು ಹೇಳಿದರು. ಯಾರೂ ಬರೋಂಗಿಲ್ಲ ಅಂತಂದ್ರೆ ಮತ್ತೇನು ಮಾಡೋದು, ಇವತ್ತೊಂದಿನ ಮನೆಗಿರೋಲ್ನಕ ಅಂತಂದು ಇವತ್ತಿನ ನಾಳೆ ಒಂದಿನ. ಸೊ ನನ್ನ ಮಂಡೇಯಿಂದ ಸ್ಕೂಲ್ ಸ್ಟಾರ್ಟು, ನನ್ನ ಡೈಲಿ ರುಟೀನ್ ಸ್ಟಾರ್ಟ್ ಆಗುತ್ತೆ ನೋಡ್ರಿ. ಎರಡು ತಿಂಗಳು ಸಮ್ಮರ್ ಹಾಲಿಡೇಸ್ ಹೆಂಗೆ ಹೋಯ್ತು ಅನ್ನೋ ಗೊತ್ತಾಗಲಿಲ್ಲ. ಕಂಪ್ಲೀಟ್ ಎರಡು ತಿಂಗಳು ಅಂತನೂ ಅಲ್ಲ, ತಿಂಗಳ ಮ್ಯಾಗ ಇಪ್ಪತ್ತು ದಿನ ನೋಡ್ರಿ. ಮಾರ್ಚ್ ಫುಲ್ಲು ರಜಾನ ಇತ್ತು ಅವಾಗ. ಫುಲ್ ಒಂದು ತಿಂಗಳು ಮಾರ್ಚ್ ಫುಲ್ಲು ರಜೆ ಇತ್ತು ಆ್ಯಂಡ್ ಏಪ್ರಿಲ್ ಫುಲ್ಲು ಸ್ಕೂಲ್ ಇತ್ತು. ಸೊ ಮಾರ್ಚದೊಂದು ಲೆಕ್ಕ ಹಾಕ್ಕೊಂಡ್ರೆ ಎರಡು ತಿಂಗಳ ಮ್ಯಾಗ ಇಪ್ಪತ್ತು ದಿನ ಫುಲ್ ಮಸ್ತ್ ಎಂಜಾಯ್ ಮಾಡಿದ್ರು. ಒಟ್ಟು ಈ ವರ್ಷ ಸಮ್ಮರ್ ಹಾಲಿಡೇಸ್ ಒಳಗೆ ಊರೂರು ಸುತ್ತೋದೇ ಆಯಿತು, ಟ್ರಿಪ್ ಅಲ್ಲಿ ಇಲ್ಲಿ ಅನ್ವಿತಾ ಹಾಸ್ಟೆಲ್ ಅಂತೇಳಿ. ಸೊ ಅಲ್ಲೇ ಹೋಗ್ಬಿಟ್ಟು ದಿನಗಳು. ಸೊ ಹಂಗಾಗಿ ಈ ವರ್ಷ ಸಮ್ಮರ್ ಹೆಂಗೆ ಹೋಯ್ತು ಅನ್ನೋದು ಗೊತ್ತಾಗಲಿಲ್ಲ ನೋಡಿರಿ, ಈ ಸುತ್ತಾಟ ಎಲ್ಲ ಜಾಸ್ತಿ ಇರೋದ್ರಿಂದ. ಸೊ ಹಿಂದಿನ ದಿನ ಇಡ್ಲಿ ಮಾಡಿರೋದ್ರಿಂದ ನೈಟನ್ನ ಎಲ್ಲ ತಿಕ್ಕಿಟ್ಟಿತ್ತು, ಅಂದ್ರೆ ನೀರೆಲ್ಲ ಇಳೋದ್ರಿಂದ ಮುಂಜಾನೆ ಚೆನ್ನಾಗಿ ಒರೆಸಿ ಡ್ರೈ ಮಾಡಿ ಇಟ್ರಾತು ಅಂತೇಳಿ. ಸೊ ಕಿಚನಿಗೆ ಬಂದು ಫಸ್ಟ್ ಅದ ಕೆಲಸ ಮಾಡಕ್ಕಂತೀನಿ. ಇಡ್ಲಿ ಕುಕ್ಕರೆಲ್ಲ ಮೊದಲು ಪ್ಲೇಟೆಲ್ಲ ಒರೆಸಿ ತೆಗೆದಿಡಕ್ಕಂತೀನಿ. ಆ್ಯಂಡ್ ರಂಗೋಲಿ ಹಾಕಕ್ಕೆ ಹೋಗುವಾಗನ ಗ್ಯಾಸ್ ಸ್ಟವ್ ಮ್ಯಾಗ ಹಾಲು ಕಾಯಕ್ಕೆ ಇಟ್ಟು ಹೋಗಿದ್ದೆ, ಹಾಲನ್ನು ಕಾದು ಈಗ.
ಏನು ಮಾಡವಪ್ಪ ಈಗ?
ಯೋಗ.
ಯೋಗ ಮಾಡತ್ತಿ?
ಮಮ್ಮಿ, ಎತ್ತಂಗ್ ಮರ ಮಾಡಬೇಕು.
ಇವತ್ತು ಯಾಕೆ ಯೋಗ ಮಾಡಕ್ಕಂತಿ?
ಯೋಗ ಡೇ.
ಇವತ್ತು ಯೋಗ ಡೇ ಏನಾ?
ಹ್ಮ್.
ಎಸ್ ನೋಡ್ರಿ, ಇವತ್ತು ಯೋಗ ಡೇ ಆಗಿರೋದ್ರಿಂದ ಅರವಿಂದ್ ಮುಂಜಾನೆ ಎದ್ದ ಗಟೆನ ಯೋಗ ಮ್ಯಾಟ್ ಹಾಸ್ಕೊಂಡು ಯೋಗ ಮಾಡಕ್ಕೆ ರೆಡಿ ಆಗ್ಯಾನ ಈಗ. ಮತ್ತೆಲ್ಲರಿಗೂ ವಿಶ್ ಮಾಡು ವ್ಯೂವರ್ಸ್ಗೆ.
Happy yoga day friends.
ಹಾಂ, ಓಕೆ, ಸ್ಟಾರ್ಟ್ ಮಾಡಿ. ಫಸ್ಟ್ ಯಾವ್ದು ಮಾಡೋ ಅಪ್ಪ?
ಇಲ್ಲಿಂದ ಶುರು.
ಅದು ಅಷ್ಟು ಮಾಡ್ತೀನಿ ಅವನ್ನ ಮಾಡಿ ನೋಡೋಣ.
ಹ್ಮ್.
ಹಾಂ
ಆದ್ರೆ ಈಗ ಮತ್ತೀದ ಈಗ ನಾನು ಮಾಡ್ತೇನೆ, ಇದು ಮತ್ತೆ ನೀ ಕಳಿಸ್ಕೊಡ್ತೀನಿ.
ಹಾಂ ಆಯ್ತು, ಮಾಡಿ ಪಟ್.
ಎತ್ತಾಗ ಮಾರ ಮಾಡ್ಬೇಕು.
ಎತ್ತಂಬರ ಮಾಡ್ಬೇಕು.
ಪಪ್ಪ ಮ್ಯಾಗ ಯಾವತ್ತೂ ಇತ್ತಾಗ ಮಾರ.
ಸ್ಟಾರ್ಟ್. ಫಸ್ಟ್ ಆಸನ ಅದೈತನಾ?
ಹ್ಮ್.
ಹಾಂ
ಭಾಳ ಈಸಿ.
ಹ್ಞೂ
ಇದಕ್ಕ ಹೊಟ್ಟಿ ಹೋಕೈತಿ ಹಿಂಗ ಪತ್ಲಾಕಿ.
<laughs> ನೆಕ್ಸ್ಟ್ ಎಲ್ಲ ಎಷ್ಟೆಷ್ಟು ನಿಮಿಷ ಮಾಡ್ಬೇಕನ ಅವನ್ನ?
ಇಂಗ್ಲೀಷ್ ಹೊಟ್ಟಿ.
ನಿಮಿಷ ಕೊಟ್ಟಿಲ್ಲ. ಹಾಂ ಮಾಡು, ಎರಡೆರಡು ನಿಮಿಷ ಮಾಡು, ಒಂದೊಂದು ನಿಮಿಷ ಎರಡೆರಡು ನಿಮಿಷ ಹಂಗೈತನ?
ಹಿಂದಿ ಓದಾಕ ಬರ್ತೈತಿ.
Third one, okay, fourth.
ಹ್ಮ್.
So ನೋಡ್ರಿ ಎಲ್ಲ ಮಾಡಕತ್ತಾನ ನಮ್ಮ ಅರ್ವಿನ. ಓಕೆ, ಹಾಂ <laughs> ಫಿಫ್ತ್ ಒನ್. ಓವಾ ಮಲ್ಕೋತಿಲ್ಲ ಅರ್ವಿನ ಉಲ್ಟಾ. ವಾ ಸೂಪರ್. ಒಂದು ಸ್ವಲ್ಪ ಹೊತ್ತು ಇದು ಮಾಡ್ಬೇಕಪ್ಪ, ಪಟಕ್ನ ಹೇಳ್ಬಾರ್ದಂಗೆ. ಹ್ಞೂ ಸಿಕ್ಸ್ತ್ ಒನ್.
ಸ್ವಲ್ಪ ಇದು ಹೊಟ್ಟಿ ಹಿಂಗ ಆಕೈತಿ ಅದ್ರ ಸಂಬಂಧ.
ಹ್ಞೂ ಸಿಕ್ಸ್ತ್ ಒನ್ ಹೆಂಗೆ? ಕಾಲ್ ಮೇಲೆ ಕಾಲು ಹಾಕ್ಬೇಕನ? Wow super Arvind. ಹ್ಞೂ ಸೆವೆಂತ್ ಒನ್
ಇದು ಇದು ಮತ್ತೆ ಇದು ಸೇಮ.
ಸೇಮಾನ?
ಹ್ಮ್.
ಹ್ಞೂ
ಆದ್ರೆ ಚಕ್ರ ಮುಕ್ಲಿ.
ಹಾಂ ಹ್ಞೂ eighth one, okay, ninth one. ನೋಡ್ರಿ ನಮ್ಮ ಅರ್ವಿನ್ ಎಲ್ಲ ಯೋಗಾಸನ ಮಾಡಕಂತಾನ. ಹಾಂ ಮ್ಯಾಪ್ನ ನನಗೆ ಕಾಣವಲ್ಲ ಹೆಂಗೆ ಹೆಂಗೆ ಮಾಡ್ಯಾರ ಅಂತೇಳಿ.
ಹ್ಞೂ
ಮತ್ತೆ ಯಾವ್ದು
ಅದು ಮಾಡಲಿಲ್ಲ ಅದನ್ನು ಟೆಂತ್ ಒನ್.
ಇದನ್ನ ಡೈರೆಕ್ಟ್ ಇಲ್ಲಿ ಹೋಗಿದ್ವಿ.
ಹಾಂ ಹಾಂ ಮತ್ತೆ ಅದನ್ನು ಬಿಟ್ಟಿಲ್ಲ, ಸ್ಕಿಪ್ ಮಾಡಿ ನೈನ್ತ್ ಒನ್ ಮಾಡಿಲ್ಲ. ಅದು ಹಂಗನಾ? ಹ್ಞೂ ಓಕೆ.
ಹ್ಮ್
ನಮ್ಮ ಅರ್ವಿನೀಗ ಅದ್ರನ್ನ ಆ ಶೀಟ್ನಾಗಿರೋ ಎಲ್ಲ ಯೋಗಾಸನಗಳನ್ನ ಮಾಡವದ ನೋಡ್ರಿ.
ಹೆಂಗ್ ನಾವ್ ಹಿಂಗ್ ನಾವ್ ಯಾವಾಗ ಯಾವಾಗಾರ ಹಿಂಗ್ ಕುಂತಿರ್ತೇವಲ್ಲ, ಆಗ ಹಿಂಗ ಹಿಂಗ್ ಬಾಲ್ ಹಿಂಗ್ ಮಾಡ್ಬೇಕ.
ಹ್ಞೂ ಹಾಂ ಹ್ಞೂ ಹ್ಞೂ ಮಾಡ, ಡೈಲಿ ಮಾಡ್ಬೇಕಪ್ಪ ಯೋಗ ಹಿಂಗತ್ತೆ. ಸೊ ಇವತ್ತು ಅರವಿಂದ್ ಸ್ಕೂಲಿಗೆ ಹೋಗವಿದ್ದ ನೋಡ್ರಿ. ಇವತ್ತೊಂದು ದಿನ ಇವತ್ತು ಸ್ಕೂಲ್ ಸ್ಟಾರ್ಟ್ ಆಗೈತಿ. ಸೊ ಆಟೋದವ್ರು ಫೋನ್ ಮಾಡಿದ್ರು, ಇವತ್ತು ಯಾರು ಬರಂಗಿಲ್ಲ ರೀ, ಮಂಡೆಯಿಂದ ಬರ್ತಾರೆ ಎಲ್ಲರೂ ಅಂತಂದು. ಸೊ ಹಂಗಾಗಿ ಇವತ್ತು ಸ್ಕೂಲಿಗೆ ಕಳಿಸ್ಲಿಲ್ಲ ಅರವಿನ್ನ, ಸೋಮವಾರದಿಂದ ಕಳಿಸಿದ್ರಾತಂತೇಳಿ. ಓಕೆ, ಸೂಪರಾಗಿ ಆಗ್ತಿಲ್ಲ ಅರವಿನ ಕಾಲು. ಹಾಂ ಮ್ಯಾಗ ಮ್ಯಾಗ. ಹ್ಞೂ
ಆಗ್ಯಾವ ಟ್ರೈ ಮಾಡೇನ.
ಟ್ರೈ ಮಾಡಿ ಏನು ಆಗ್ಲಿಕ್ಕೆ.
ಹ್ಮ್
ಹ್ಞೂ ಮಾಡಿ ಬಡ ಬಡ ಮಾಡ್ಬೇಕು.
ಇಲ್ಲಿಗೆ ಹೋಗೇನಿ, ಈಗ ಇಲ್ಲಿಗೆ ಅದೇನಿ. ಇದನ್ನ ಮಾಡಿಸ್ಬಾರ
ನಂಗೆ ಹೆಂಗದು ಮಾಡೋದು ನಂಗೆ ಅಂಜಿಕೆ ಬರ್ತಪ್ಪ.
ಬರ್ತೈತೆ ಸ್ವಲ್ಪ.
ಈಗ ಮಾಡಿದಿ ಅವನ್ನೆಲ್ಲ ಕೆಳಗಿನ?
ಹಾ, ಇವನ್ನೆಲ್ಲ ಮಾಡೇನಿ.
ಹ್ಞೂ ಹಾಂ ಹಾಂ ಹಾಂ
ಅದ್ಯಾವ ಮಾಡೀನಿಲ್ಲ. ಇದನ್ ಇವನ್ ಯಾರು ತಪ್ಪೆ ಅವ ಅವ
ಹಾಂ ಹಾಂ ಯೋ ವಾ ಅರ್ವಿನ್. ಹಾಂ ಓಕೆ. ಹೌದು, ಡಿಫಿಕಲ್ಟ್ ಐತೆ ಅರ್ವಿನ್ ಅದು.
ಇದ ಆಗ ಇದು ಹೆಂಗಿತ್ಲ ಅದ ಹಂಗ.
ಹೌದಾ, ಮಾಡು.
ಇದ ಸ್ವ ಇದು ಸ್ವಲ್ಪ ಎರಡು ಹಿಂಗ್ ಮಾಡಿ ಹಿಂಗ್ ಮಾಡಿ ಮಾಡಿನಿಲ್ಲ, ಅದು ಸ್ವಲ್ಪ ಹಿಂಗ ಆತಿ, ಎರಡು ಸೇಮ್ ಹಾಕೋಬೋದು.
ಹ್ಞೂ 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 ಮಾಡು ಮಾಡು ನೋಡೋಣ.
ಅದನ್ನ ಒಂದ್ ಬಿಡ್ಬೋದ, ಇದನ್ನ ಒಂದ್ ಬಿಡ್ಬೋದ. ಇದನ್ನೇ ನಗ ಮಾಡ್ತಿತ್ತು.
ಹ್ಞೂ ಮಾಡು, ದೌಡ್ ಮಾಡು. ಹಂಗನ ಅದು? ಹಾಂ ಓಕೆ. ಅದು ಮಾಡಲ್ಲನ ಅದನ್ನ?
ಯಾವ್ದು ಇದನ್ನ ಎರಡು ಸೇಮ.
ಹಾಂ ಹ್ಞೂ ಹಾಂ ಹ್ಞೂ ಆಯ್ತಾ, ಮಾಡು. ಹಾಂ ಓಕೆ, ಸೂಪರ್. ಎಲ್ಲ ಮಾಡ್ಕತ್ತ ಅರ್ವಿನ?
ಇದನ್ನು ಹ್ಮ್ ಈಗ ಯಾವ್ದ ಇದು.
ಹ್ಞೂ ಹ್ಞೂ ಅದು ಹೆಂಗೆ ಮಾಡೋದು?
ಹ್ಮ್
ಒಂದು ಕ ಮನ್ ಮೊಣ್ಕಾಲು ಮಡಿಚಿ ಮ್ಯಾಕ್ ತೊಗೋಬೇಕು, ಒಂದು ಕಾಲು ಚಾಚ್ಬೇಕು. ಹ್ಞೂ ಹ್ಞೂ ಓಕೆ. ಹ್ಞೂ ಸೂಪರ್. ಹಾಂ
ಅಣಿತಾಗಿದ್ದು ಬರಾಕ್ತಿರ್ಕಿಲ್ಲ, ಈಗ ಮಾಡಿನಿಲ್ಲ.
ಏನೋ. ಹಾಂ ಹೌದು, ಬರಂಗಿಲ್ಲ. ಅದನ್ನು ಮಾಡಿಬಿಡ. ಹ್ಞೂ ಆತಲ್ಲ, ಇನ್ನೊಂದು ಹತ್ತು ಅದಾವ ಅಷ್ಟ.
ಹೇ one two three four five six seven eight nine ten
ಹ್ಞೂ ಮಾಡಿ ಬಿಡ ಮಾಡಿ.
nine ten. ಇದನ್ನೊಂದು ಮಾಡೀನಿ, ಈಗ ಇದು ಮಾಡೀನಿ ಇದನ್ನು.
ಮೂವತ್ತೈದು ಅದಾವು.
ಹ್ಞೂ ನೋಡ ಚೆನ್ನಾಗಿ. ಹ್ಞೂ ನೆಕ್ಸ್ಟ್. ಶಾನೆ ಅದು ಹೇಳು ಅರ್ವಿನ. ಹಾಂ, ಆ ಪಿಕ್ಚರ್ನ್ಯಾಗ ನೋಡಿ ಹಿಂಗೆ ಮಾಡಕಂತಾರ ಅಂತಂದು ಹೆಂಗೆ ನೋಡ್ಕೊಂಡು ಮಾಡಕಂತ ನೋಡ್ರಿ. ಹಾಂ, ನೆಕ್ಸ್ಟ್. ಹಂಗೆ ಮಾಡಕತ್ತಾರ ಕ್ರಾಸ್ ಮ್ಯಾಗ.
ಹ್ಮ್
ಹ್ಞೂ ಓಕೆ.
ಇದು ನಾನು.
ಸುಮ್ ಸೈಲೆಂಟ ಮಲ್ಕೊಳ್ಳೋದನ ಅದು?
ಹ್ಮ್
ಇಲ್ಲ ಕಾಲು ಮ್ಯಾಕ್ ಎತ್ಬೇಕು ಅನ್ಸುತ್ತೆ ನೋಡಿ ಸ್ವಲ್ಪ.
ಇಲ್ಲ, ಇಷ್ಟ ಬರೀ.
ಹ್ಞೂ ಹ್ಞೂ ಹಿಂಗೆ ಡೈಲಿ ಮಾಡ್ಬೇಕ್ರಿ ನೀನು ಅಂದ್ರೆ ಫಿಟ್ಟಾಗಿರ್ತಿ. ಹಾಂ, ಸ್ಕೂಲ್ ಸ್ಟಾರ್ಟ್ ಆಗಿಂದ ಇಷ್ಟು ಅಷ್ಟು ಮಾಡೋಕ್ಕಾಗಲಿಲ್ಲ ಅಂದ್ರೆ ಒಂದು ಐದರ ಹತ್ತರ ಮಾಡಿ ಹೋಗಬೇಕು.
ಡೈಲಿ ಈಗ ಸ್ಕೂಲ್ ಶುರು ಆಗ್ತಿತ್ತು. ಹ್ಮ್
ಅಕ್ಕಗೂ ಹೇಳ್ಬೇಕು, ಅಕ್ಕಿನೂ ತೆಳಗಾಗ್ಬೇಕಂದ್ರೆ. ಹ್ಞೂ ನೆಕ್ಸ್ಟ್.
ಹ್ಮ್ ಇದನ್ನೇ ನಾನು ಮಾಡ್ತಿದ್ದ.
ಹಾಂ,
ಆತಿದ್ದು ಮಾಡಿಸ್ಬೇಕು ನೀ.
ಅದು ಪಪ್ಪ ಮಾಡ್ತಾನಪ್ಪ, ಪಪ್ಪ ಮಾಡ್ತಾನಂಗತೆ.
ನಂಗೆ ಮಾಡಿಸ್ಬಾ ಸ್ವಲ್ಪ.
ಹೆಂಗದು ಗೋಡೆಗೆ ಹಚ್ಚಿ ಮ್ಯಾ ತಲೆ ತಳಕ್ ಮಾಡಿ ಕಾಲು ಮ್ಯಾಕ್ ಮಾಡಿ ನಿಂದ್ರಿಸ್ತಾರ.
ಇಲ್ಲ ಇಲ್ಲ, ನಾ ಗೆಲಕ್ ಸ್ವಲ್ಪ ಮಾಡಿ, ನೀ ಬರೀ ನಿನ್ ಕಾಲ್ ಅಷ್ಟೇ ಎತ್ತದ.
ಹ್ಞೂ ಮಾಡಿದಿ ಆಗಲೇ?
ಹಾ, ಹಿಂಗ
ಮತ್ತು ಗೋನ್ ಏನಾರು ಮಾಡ್ಕೊಂಡೆ ಅಂದ್ರಪ್ಪ ಅಂಜಿಕ್ ಬರುತ್ತ.
ಹಿಂಗ ಹಿಂಗ ಮಾಡ್ತಾನ ಪಪ್ಪ, ಬರೀ ಕಾಲ್ ಅಷ್ಟೇ ಎತ್ತದೈತಿ.
ಹಾಂ ಹಾಂ ತಡಿ.
ನನಗೆ ನಿಜ ನಂಬಕ್ಕಾಗವಲ್ದು ಫ್ರೆಂಡ್ಸ್, ಆ ಶೀಟ್ನಾಗ ಇರೋ ಆಲ್ಮೋಸ್ಟ್ ಎಲ್ಲ ಯೋಗ ಆಸನಗಳನ್ನ ಮಾಡಿದ ನೋಡ್ರಿ. ಲಾಸ್ಟ್ ಇದು ಒಂದಷ್ಟ ಅವಾಗ ಒಬ್ಬನ ಮಾಡಕ್ಕೆ ಬರವಲ್ದು. ಸೊ ನನ್ನ ಹೆಲ್ಪ್ ತೊಗೊಳಕಂತನ. ಸೊ ನನಗೆ ಒಂದು ರೀತಿ ಪ್ರೌಡ್ ಫೀಲ್ ಆಯಿತು, ನಾ ಎಲ್ಲ ಮಾಡೋದ್ನಲ್ಲ ಅಂತೇಳಿ. ಬಟ್ ಎಲ್ಲ ಆಸನಗಳನ್ನ ಎಷ್ಟೆಷ್ಟು ನಿಮಿಷ ಮಾಡ್ತಾರೇನೋ ಗೊತ್ತಿಲ್ಲ, ಬಟ್ ಅವ ಫಾಸ್ಟ್ ಫಾಸ್ಟಾಗಿ ಮಾಡಿಬಿಟ್ಟ ನೋಡ್ರಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇನ್ನೇನು ಲಾಸ್ಟ್ ಇದೊಂದು ಮಾಡಕ್ಕಂತ ನೋಡ್ರಿ, ಏನಿಲ್ಲ ಅಂದ್ರೆ ಮೂವತ್ತೈದು ಆಸನಗಳಿದ್ದು ನೋಡ್ರಿ. ಮೂವತ್ತೈದು ಆಸನಗಳನ್ನ ಕರೆಕ್ಟಾಗಿ ಮಾಡಿದ, ಮತ್ತು ಎಲ್ಲೂ ಏನೂ ಮಿಸ್ಟೇಕ್ ಮಾಡಲಿಲ್ಲ. ನೋಡ್ಕೊಂಡು ನೋಡ್ಕೊಂಡು ಮಾಡ್ದೆ, ನಾನೇನು ಹೇಳ್ಕೊಟ್ಟಿಲ್ಲ, ಮತ್ತು ಅವನ ನೋಡ್ಕೊಂಡು ಅವನ ಮಾಡಿದ. ಸೊ ನನಗಂತೂ ಫುಲ್ ಖುಷಿ ಅಂದ್ರೆ ಖುಷಿ. ಸೊ ಇದು ಮಾಡ್ಸ್ ಮಾಡ್ಸ್ ಅಂತಂದು ಗಂಟು ಬೀಳಕ್ಕಂತ ನನಗೆ ನೋಡಿದ್ರೆ ಅಂಜಿಕೆ, ಹಿಮ್ಮತ್ ಗೋನ್ ಗಿನ್ ಆದ್ರೆ ಏನು ಮಾಡೋದು ಅಂತೇಳಿ. ಅವ್ರ ಪಪ್ಪ ಚಲೋ ಮಾಡ್ತಾರ, ಒಬ್ರು ಅವರ ಒಬ್ರ ಮಾಡ್ತಾರೆ ನೋಡ್ರಿ, ತಲೆ ತಳಕ್ ಮಾಡಿ ಕಾಲು ಮ್ಯಾಕ್ ಮಾಡ್ತಾರ. ಸೊ ನಾನು ಎಷ್ಟೋ ಸಲ ನೋಡೀನಿ. ಸೊ ಆ ರೀತಿ ಮಾಡೋದ್ರಿಂದ ಬ್ರೈನ್ ಒಳಗೆ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಚೆನ್ನಾಗಾಗತ್ತಂತ. ಮೊದಲೆಲ್ಲ ಭಾಳ ಮಾಡ್ತಿದ್ರು, ಇತ್ತೀಚೆಗೆ ಎಲ್ಲ ಮಾಡೋಕೆ ಟೈಮ್ ಸಿಗವಲ್ದಾಗೈತಿ ಅವರಿಗೆ. ಮೊದಲು ಭಾಳ ಅಂದ್ರೆ ಭಾಳ ಯೋಗಗಳನ್ನ ಮಾಡ್ತಿದ್ರು. ಸೊ ಅರ್ವಿನ್ ಮಾಡಿದ ಯೋಗ ಆಸನಗಳೆಲ್ಲ ಹೆಂಗಿತ್ತು ಅಂತಂದು ಕಮೆಂಟ್ ಮಾಡಿ ಹೇಳ್ರಿ.